ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮೈಸೂರು ಜಿಲ್ಲೆಯ ಶೌಚಾಲಯ ನಿರ್ಮಾಣದ ಜೊತೆಗೆ ಅದನ್ನು ಬಳಸುವಂತೆ ಮಾಡುವುದು ಸವಾಲಿನ ಸಂಗತಿಯಾಗಿದ್ದು, ಜಿಲ್ಲೆಯಲ್ಲಿ ಬಯಲು ಶೌಚಾಲಯ ಇಲ್ಲದಂತೆ ಮಾಡುವ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆ ನಿಗಾವಹಿಸಬೇಕಾಗಿದೆ ಎಂದು ಜಿಲ್ಲಾ ಪಂಚಾಯತ್ನ ಸಿಇಒ ಆದ ಕೆ.ಎಂ. ಗಾಯತ್ರಿರವರು ವಿಶ್ವ ಶೌಚಾಲಯ ದಿನಾಚರಣೆಯ ಅಂಗವಾಗಿ ನಗರದ ಜಿಲ್ಲಾ ಪಂಚಾಯತ್ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣದಲ್ಲಿ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿಯಲ್ಲಿ ನಮ್ಮ ಶೌಚಾಲಯ ನಮ್ಮ ಗೌರವ ಶೀರ್ಷಿಕೆಯಲ್ಲಿ ಅಂದದ ಶೌಚಾಲಯ ಆನಂದದ ಜೀವನ ಎಂಬ ಘೋಷವಾಕ್ಯದೊಂದಿಗೆ ಆಯೋಜಿಸಿರುವ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿರುತ್ತಾರೆ.
ಹಿತದೃಷ್ಟಿಯಿಂದ ಬಯಲಿನಲ್ಲಿ ಮಲಮೂತ್ರಗಳನ್ನು ವಿಸರ್ಜಿಸದೆ ಶೌಚಾಲಯವನ್ನೇ ನನ್ನ ಮನೆಯ ಕಸವನ್ನು ಹಸಿ ಮತ್ತು ಒಣ ಕಸವನ್ನಾಗಿ ವಿಂಗಡಿಸಿ ವಿಲೇವಾರಿ ಮಾಡಲು ಸಹಕರಿಸುತ್ತೇನೆ. ನೀರನ್ನು ಸಂರಕ್ಷಿಸಿ ಗಿಡಗಳನ್ನು ಬೆಳೆಸುತ್ತೇನೆ. ಇತರರನ್ನು ಪ್ರೇರೇಪಿಸುತ್ತೇನೆ.
ನಾವು ಒಂದಷ್ಟು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ನೈರ್ಮಲ್ಯಕ್ಕಾಗಿ ಅಂತೇಳಿ. GSS ಸಂಸ್ಥೆ ಮತ್ತು ನಾವು ಪ್ರತಿನಿಧಿ ಸೇರಿ ಗ್ರಾಮ ಮಟ್ಟದಲ್ಲಿ ಜನರಿಗೆ ಜಾಗೃತಿಗೊಳಿಸೋದು ಮತ್ತು ಈಗಾಗಲೇ ನಮ್ಮ DS ಅವರು ಹೇಳಿದ ಹಾಗೆ ಬಹಳ ಚೆನ್ನಾಗಿ ನೈರ್ಮಲ್ಯವನ್ನು ಮೇಂಟೈನ್ ಮಾಡಿದವರಿಗೆ ಸಾಂಸ್ಥಿಕ ಶೌಚಗೃಹ ಮತ್ತು ವೈಯಕ್ತಿಕ ಶೌಚಗೃಹಗಳನ್ನು ಇಟ್ಕೊಂಡವ್ರಿಗೆ ಅದನ್ನು ಮತ್ತು ಬಳಕೆ ಮಾಡೋವ್ರಿಗೆ ಬಹುಮಾನ ಕೊಡೋ ನಿಟ್ಟಿನಲ್ಲಿ ಕೂಡ ನಾವು ಒಂದು ಎಲೆಕ್ಷನ್ ಮಾಡಬೇಕು, ಅದು ವೋಟ್ ಹಾಕಿಸ್ಬೇಕು ಅಂತ ಇದೀವಿ. ಸ್ಕ್ಯಾನ್ ಮಾಡಿ, QR ಕೋಡಲ್ಲಿ ಸ್ಕ್ಯಾನ್ ಮಾಡಿಸಿ, ಅದರಲ್ಲಿ ಜನಗಳಿಂದಲೇ ಪಬ್ಲಿಕ್ಕಿಂದ ವೋಟ್ ಮಾಡಿಸಿ ಪಂಚಾಯತಿ ಮಟ್ಟದಲ್ಲಿ ಮತ್ತು ಗ್ರಾಮ ಮಟ್ಟದಲ್ಲಿ ಅವರಿಗೆ ಬಹುಮಾನವನ್ನು ಕೊಡಬೇಕು ಮತ್ತು ಗುರುತಿಸಬೇಕು ಅಂತೇಳಿ. ತಮಗೆಲ್ಲ ಗೊತ್ತಿರಬೇಕು, ನಾವೆಲ್ಲ ತುಂಬ ಡ್ರಾಪ್ ಔಟ್ಸ್ ಆಗ್ತಿತ್ತು. ಹೈಸ್ಕೂಲ್ ಹಂತಕ್ಕೆ ಬರುವಷ್ಟರಲ್ಲಿ ಹೆಣ್ಮಕ್ಳು ಶಾಲೆಗಳನ್ನ ಬಿಡ್ತಾ ಇದ್ರು. ಯಾಕೆ ಅಂದರೆ ಟಾಯ್ಲೆಟ್ ಇಲ್ಲ ಅನ್ನೋ ಕಾರಣಕ್ಕಾಗಿ ಶಾಲೆಗಳನ್ನ ಬಿಡ್ತಾ ಇದ್ರು. ಅದಾದ ನಂತರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದು ಎಲ್ಲ ಶಾಲೆಗಳಲ್ಲಿ ಬಹುಪಾಲು ಶೌಚಗೃಹಗಳನ್ನು ನಿರ್ಮಾಣ ಮಾಡಿ, ಆನಂತರ ಈಗ ಹೆಣ್ಮಕ್ಳ ವಿದ್ಯಾಭ್ಯಾಸ ಶೈಕ್ಷಣಿಕ ಇದು ಬೆಳವಣಿಗೆ ಜಾಸ್ತಿ ಆಗಿದೆ. ಗ್ರಾಮ ಮಟ್ಟದಲ್ಲಿ ನಾವು ಕಳೆದ ಕೆಲವು ವರ್ಷಗಳ ಹಿಂದೆ ನೋಡಿದ್ವಿ, ಮಂಡ್ಯ ಜಿಲ್ಲೆಗೆ ಅತಿ ಹೆಚ್ಚು ಬಹುಮಾನ ಬಂತು, ರಾಷ್ಟ್ರ ಮಟ್ಟದಲ್ಲಿ ಬಹುಮಾನ ಬಂತು. ಅಂದ್ರೆ ಎಲ್ಲ ಕಡೆಗಳಲ್ಲಿ ಶೌಚಾಲಯ ನಿರ್ಮಾಣ ಮಾಡಿದ್ದಾರೆ ಅನ್ನೋ ಕಾರಣಕ್ಕಾಗಿ. ಆಮೇಲೆ ನಾನು ಸರ್ವೆ ಮಾಡಿಸಿದ್ವಿ ಮಂಡ್ಯ ಜಿಲ್ಲೆಯಲ್ಲಿ. ಆಮೇಲೆ ಗೊತ್ತಾಯ್ತು ಶೌಚಗೃಹ ನಿರ್ಮಾಣ ಆಗಿದೆ, ಆದ್ರೆ ಬಳಕೆ ಮಾಡ್ತಿರ್ಲಿಲ್ಲ ಅಂತ. ಅದರೆಲ್ಲ ಹುಲ್ಲು ಸೊಪ್ಪುಗಳನ್ನ ಹಾಕುವಂತ ಯಾರುಗಳೆಲ್ಲ ಮಾಡ್ಕೊಂಡಿದ್ರು ಅಂತ. ಈಗ ನಾವು ಶೌಚಗೃಹಗಳು ಸಾಕಷ್ಟು ಇದೆ. ನೀವು ಹಲವಾರು ಯೋಜನೆಗಳು ಮಾಡಿದ್ಮೇಲೆ ಎಲ್ಲ ಮನೆಗಳಲ್ಲಿ ಬಹುಪಾಲು ಮಾಡ್ಕೊಂಡಿದ್ದಾರೆ, ಅದನ್ನು ಬಳಕೆ ಮಾಡ್ತಿಲ್ಲ. ಹಾಗೆ ಬಳಕೆ ಮಾಡಿಸುವ ದೃಷ್ಟಿಯಿಂದ ನಾವು ಜನಗಳಿಗೆ ಜಾಗೃತಿ ಪಡಿಸಬೇಕಾಗಿದೆ. ಅದು ಎಷ್ಟು ಇದು ಚೆನ್ನಾಗಿದೆ ಸ್ಲೋಗನ್ ಒಂದೇ, ಶೌಚಾಲಯ ನಮ್ಮ ಗೌರವ ಅಂತ. ಅದು ಗೌರವ ತರುವಂತಹ ಕೆಲಸವನ್ನ ನಾವು ಮಾಡಬೇಕು. ನೀವು ನಮ್ಮ ಜೊತೆ ಸಹಕರಿಸಿ, ನಾವು ನಿಮ್ಮ ಜೊತೆ ಸಹಕರಿಸಿ ಗ್ರಾಮ ಮಟ್ಟದಲ್ಲಿ ಶೌಚಗೃಹವನ್ನ ಬಳಕೆ ಮಾಡುವಂತಹ ಕೆಲಸಗಳನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡೋಣ ಅಂತ ಹೇಳಿ ಕೇಳ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ, ನಮಸ್ಕಾರ.
ಇವತ್ತಿನ ದಿನ ಉಪಸ್ಥಿತರಿರುವಂತಹ ಈಗ ತಾನೇ ಉದ್ಘಾಟನೆ ಮಾಡಿ ತೆರಳಿದಂತಹ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಕಚೇರಿಯ ಡೆಪ್ಯೂಟಿ ಸೆಕ್ರೆಟರಿ ಅವರೇ ಹಾಗೂ ಪ್ರತಿನಿಧಿ ಪತ್ರಿಕೆಯ ಮುಖ್ಯಸ್ಥರಾದಂತಹ CK Mahendra ಅವರೇ ಹಾಗೂ ಎಲ್ಲ ಬಂದಿರುವಂತಹ ಮಕ್ಕಳೇ ಮತ್ತು ಅಧಿಕಾರಿ ಮಿತ್ರರೇ, ಮಾಧ್ಯಮ ಪ್ರತಿನಿಧಿಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ವಿಶ್ವ ಶೌಚಾಲಯ ದಿನ. ಇದು 2013ರಿಂದ ಈ ವಿಶ್ವ ಶೌಚಾಲಯ ದಿನವನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನು ತೆಗೆದುಕೊಂಡ್ರು. ಅಂದಿನಿಂದ ಇದನ್ನು ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಯಾಕೆ ವಿಶ್ವ ಶೌಚಾಲಯ ದಿನವನ್ನು ಆಚರಣೆ ಮಾಡಬೇಕು ಅಂತ ಬಂತು ಅಂತ ಹೇಳಿದರೆ, ನೈರ್ಮಲ್ಯವನ್ನು ಕಾಪಾಡೋದು. ಜಾಗತಿಕ ತಾಪಮಾನ ಅಂತ ನಾವೇನು ಮಾತಾಡ್ತಾ ಇದ್ದೇವೆ ಅದರಲ್ಲಿ ಇದು ಒಂದು ಕೂಡ ಒಂದು ಭಾಗ, ಈ ನೈರ್ಮಲ್ಯವನ್ನು ಕಾಪಾಡುವಂಥದ್ದು. ಸೊ ಇದನ್ನು ಕಾಪಾಡಲಿಕ್ಕೆ ಅಂತ ಹೇಳಿ ಎಲ್ಲರಲ್ಲೂ ಕೂಡ ಅರಿವನ್ನು ಮೂಡಿಸ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ವಿಶ್ವ ಶೌಚಾಲಯ ದಿನವನ್ನು ಆಚರಣೆ ಮಾಡಿಕೊಂಡು ಬಂದಿದೆ. ಒಂದು ಶೌಚಾಲಯ ಇದೆ ಮನೆಯಲ್ಲಿ ಮತ್ತು ಅದನ್ನು ಬಳಸ್ತಾ ಇದ್ದಾರೆ ಅಂತಂದರೆ ಅದು ಅವರ ಡಿಗ್ನಿಟಿ. ಅದನ್ನೇ ಇಲ್ಲಿ ಹೇಳಿರುವಂಥದ್ದು, ನಮ್ಮ ಶೌಚಾಲಯ ನಮ್ಮ ಗೌರವ ಅಂತ ಹೇಳಿದ್ರೆ ಅದು ಡಿಗ್ನಿಫೈ ಆಗಿ ಲೈಫ್ ಲೀಡ್ ಮಾಡುವಂಥದ್ದು ಅಂತ ಹೇಳಿ. ಸೊ ಅದನ್ನು ಆಂದೋಲನದ ಘೋಷವಾಕ್ಯ ಏನಿದೆ, ಅಂದದ ಶೌಚಾಲಯ ಆನಂದದ ಜೀವನ, ಅಂದದ ಶೌಚಾಲಯ ಆನಂದದ ಜೀವನ. ಮತ್ತು ಇದನ್ನ ಅವಧಿಯನ್ನು ನಾವು 19ರಿಂದ 10ನೇ ತಾರೀಕು, ಡಿಸೆಂಬರ್ 10ನೇ ತಾರೀಕುವರೆಗೆ ಅಂತ ನಾವು ಆಂದೋಲನದ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ಒಂದು ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಆಯೋಜಿಸುವಂಥದ್ದು, ತಾಲೂಕು ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಆಯೋಜಿಸುವಂಥದ್ದು, ಹಾಗೆಯೇ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಆಂದೋಲನವನ್ನು ಆಯೋಜಿಸುವಂಥದ್ದು. ಅಂದರೆ ಅರಿವನ್ನು ಮೂಡಿಸ್ತಾ ಹೋಗುವಂಥದ್ದು ಮಕ್ಕಳಲ್ಲಿ, ಮಹಿಳೆಯರಲ್ಲಿ, ಹಿರಿಯರಲ್ಲಿ, ಎಲ್ಲ ಕಡೆನೂ ಕೂಡ. ನಮ್ಮ ಜಿಲ್ಲೆಯಲ್ಲಿ ಈಗ 4,46,000 ಹೌಸ್ ಹೋಲ್ಡ್ ಇದೆ, ಅಂದರೆ ಮನೆಗಳಿದ್ದಾವೆ. ಅದರಲ್ಲಿ 4,32,000, 25,000, 4,28,000 ನಾವು ಶೌಚಾಲಯವನ್ನು ಕಟ್ಟಿದ್ದೇವೆ. ಅಂದರೆ ಒಂದು ಸರ್ವೆ ಪ್ರಕಾರ, ನಾವು ಹಿಂದೆ ಮಾಡಿದಂಥ ಸರ್ವೆ ಪ್ರಕಾರ ಇರುವಂತಹ ಅಂಕಿಅಂಶ. ಈಗ 16,000 ನಾವು ಶೌಚಾಲಯವನ್ನು ಕಟ್ಟಲಿಕ್ಕೆ ಅಂತ ಹೇಳಿ ಅಪ್ಲಿಕೇಶನ್ ಕೂಡ ನಾವು ಪಬ್ಲಿಕ್ ಆ್ಯಪ್ ಮೂಲಕ, ಅಂದರೆ ಆನ್ಲೈನಲ್ಲೇ ಅಪ್ಲಿಕೇಶನನ್ನು ಸಲ್ಲಿಸ್ಬೋದು. ಆ ಮೂಲಕ ನಮಗೆ ಸ್ವೀಕೃತವಾಗಿದೆ. ಅದರಲ್ಲಿ ನರೇಗಾ ಮತ್ತು ಇತರೆ ಅವರೇ ಕಟ್ಕೊಂಡಿರುವಂಥದ್ದು 5,600 ಚಿಲ್ಲರೆ ಇದೆ. ಸೊ ಈಗ ನಮಗೆ ಪಬ್ಲಿಕ್ ಆ್ಯಪ್ ಮೂಲಕ ಬಂದಂತಹ ಅರ್ಜಿಗಳನ್ನು ನಾವು ಏನು ಮಾಡ್ತೇವೆ, ನಮ್ಮ PDO ಮನೆಗೆ ತೆರಳಿ ಅದನ್ನು ಅಲ್ಲಿ ಜಾಗ ಇದೆಯಾ ಮತ್ತು ಅವರೇನೇ ಸಲ್ಲಿಸಿರುವಂಥದ್ದು, ಹಿಂದೆ ಯಾವಾಗಾದ್ರೂ ಬೆನಿಫಿಟ್ಸ್ ತಗೊಂಡಿದ್ದಾರಾ ಅಂತ ಹೇಳಿ ಅರ್ಹ ಫಲಾನುಭವಿ ಇದನ್ನು ಅರ್ಹತೆ ಇದೆ ಅಂತ ಹೇಳಿ ಅಪ್ಲೋಡ್ ಮಾಡ್ತಾರೆ. ಆ ಮೂಲಕ ಅದು ನಾವು ಕಟ್ಟಲಿಕ್ಕೆ ನಾವು ಅವಕಾಶನ ಮಾಡಿಕೊಡ್ತೇವೆ. ಜನರಲ್ ಅವರಿಗೆ 12,000 ಮತ್ತು SC STಗೆ 18,000 ಅಂದರೆ ಯೂನಿಟ್ ಕಾಸ್ಟ್ ನಾವು ಕಟ್ಟಡ ಕಟ್ಟಲಿಕ್ಕೆ ನಾವು ಸರ್ಕಾರದಿಂದ ಫಲಾನುಭವಿಗೆ ನೀಡಲಾಗ್ತದೆ. ಇದೆಲ್ಲವೂ ಕೂಡ DBT ಮೂಲಕ ಅವರಿಗೆ ಆನ್ಲೈನಲ್ಲೇ ತಲುಪುತ್ತೆ. ಈ ಒಂದು ಕಡೆ ಆಗಲೇ ಹೇಳಿದ ಹಾಗೆ ಡೆಪ್ಯೂಟಿ ಸೆಕ್ರೆಟರಿ ಅವರು ಹೇಳಿದ ಹಾಗೆ ಒಂದು ಕಡೆ ನಾವು ನಿರ್ಮಾಣ ಮಾಡೋದು ಒಂದು ಕಡೆ ಆದರೆ ಆ ಶೌಚಾಲಯವನ್ನ ಬಳಸುವಂಥದ್ದು ಕೂಡ ಒಂದು ಚಾಲೆಂಜ್. ಶೌಚಾಲಯವನ್ನ ಯಾಕೆ ಬಳಸೋಲ್ಲ ಅಂತ ಅಂತೀವಿ. ಶೌಚಾಲಯವನ್ನ ಬಳಸಲಿಕ್ಕೆ ನೀರು ಬೇಕು, ಮೇಂಟೈನ್ ಮಾಡಲಿಕ್ಕೆ. ಗ್ರಾಮೀಣ ಪ್ರದೇಶದಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ನಾವು ಮುಖ್ಯವಾಗಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಂಥದ್ದು ನೀರಿನ ಸರಬರಾಜು. ಒಂದು ತೊಂಬೆ ಇರ್ತಿತ್ತು, ಒಂದು ಇದು ಬೋರ್ವೆಲ್ ಇರ್ತಿತ್ತು, ಅಲ್ಲಿಂದ ನೀರನ್ನ ತರಬೇಕಿತ್ತು. ಈಗ ಕಾಲ ಬದಲಾಗಿದೆ. ನಾವು ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಎಲ್ಲ ಮನೆಗೂ ಕೂಡ ನಾವು ನಳ ಸಂಪರ್ಕವನ್ನು ಕೊಟ್ಟಿದ್ದೇವೆ. ಹಾಗೆ ಬೋರ್ವೆಲ್ಲಿಂದ ನೀರು ಸರಬರಾಜು ಮಾಡೋದು ಅಥವಾ ಸರ್ಫೇಸ್ ವಾಟರ್ ಇದ್ರೆ ಸೊ ನದಿ ನೀರು ಮೂಲದ ನೀರನ್ನ ನಾವು ಫಿಲ್ಟರ್ ಮಾಡಿ ಅದನ್ನು ಸರಬರಾಜು ಮಾಡುವಂತ ಪ್ರಕ್ರಿಯೆ ಇರೋದ್ರಿಂದ ಈಗ ನಾವು ಅರಿವನ್ನ ಮೂಡಿಸಿದಲ್ಲಿ ನಾವು 100% ಏನು ಶೌಚಾಲಯವನ್ನು ಬಳಸಲಿಕ್ಕೆ ಎಲ್ರಿಗೂ ಕೂಡ ನಾವು ಒಂದು ಸಕ್ಸಸ್ ಆಗ್ತದೆ. ಸೊ ಈ ನಿಟ್ಟಿನಲ್ಲಿ ಈಗ ನಾವೇನು ಆಂದೋಲನವನ್ನು ಹಮ್ಮಿಕೊಳ್ತಾ ಇದ್ದೇವೆ, ಸೊ ಈ ಅರಿವನ್ನ ಮೂಡಿಸುವಂಥದ್ದು ಯಾವ ರೀತಿ ಮೂಡಿಸ್ಬೇಕು? ಈಗ ಇಲ್ಲಿ ಎಲ್ಲ ಮಕ್ಕಳು ಬಂದಿದ್ದೀವಿ. ಸೊ ಎಷ್ಟು ಮಕ್ಕಳ ಮನೆಯಲ್ಲಿ ಶೌಚಾಲಯ ಇದೆ ಮತ್ತೆ ಶಾಲೆಗಳಲ್ಲಿ ಇದೆ. ಸೊ ಇಂತಹ ಒಂದು ಅರಿವು ಮಕ್ಕಳಿಂದಾನೇ ಪ್ರಾರಂಭ ಆಗಿ ಅವರ ತಂದೆ ತಾಯಿಗೆ ಮೂಡಿಸುವಂತಹ ಪ್ರಕ್ರಿಯೆ ಚಾಲು ಆಗಬೇಕು. ಆಗ್ಲೇನೆ CK Mahendra ಅವರು ಹೇಳ್ತಾ ಇದ್ರು, ತುಂಬಾ ಮಕ್ಕಳುಗಳು ಶಾಲೆಗಳನ್ನ ಬಿಡ್ತಿದ್ದು ಶೌಚಾಲಯ ಇಲ್ಲ ಅಂತ ಹೇಳಿ. ಅದರಲ್ಲೂ ಕೂಡ ಹೆಣ್ಮಕ್ಳುಗಳು 8ನೇ ತರಗತಿಯ ನಂತರ ಅವರಲ್ಲಿ ಆಗುವಂತಹ ದೈಹಿಕ ಬದಲಾವಣೆಗಳ ಅನುಗುಣವಾಗಿ ಅವ್ರಿಗೆ ಅಗತ್ಯವಿರುವ ಶೌಚಾಲಯ ಸೌಲಭ್ಯ ಇಲ್ದಲೇ ಶಾಲೆಯಿಂದ ಡ್ರಾಪ್ ಔಟ್ ಆಗ್ತಾ ಇದ್ರು. ಸೊ ಇದು ಒಂದು ಕಾರಣದಿಂದ ಶಾಲೆಗಳಲ್ಲೂ ಕೂಡ ನರೇಗಾ ಕಾಂಪೊನೆಂಟ್ ಅಲ್ಲಿ, ಮನ್ರೇಗಾ ಕಾಂಪೊನೆಂಟ್ ಇದರಲ್ಲಿ ನಾವು ಶೌಚಾಲಯ ನಿರ್ಮಾಣನೂ ಕೂಡ ನಾವು ಮಾಡಿಕೊಡ್ತಾ ಇದ್ದೇವೆ. ಈಗ ಹಲವಾರು ಶಾಲೆಗಳಲ್ಲಿ ಕೂಡ ಮನ್ರೇಗಾ ಯೋಜನೆಯಡಿಯಲ್ಲಿ ಕೂಡ ನಿರ್ಮಾಣ ಆಗ್ತಾ ಇದೆ. ಇಲ್ಲಿರುವಂತಹ BEOs ಏನಿದ್ದೀರಿ, ನೀವು ಯಾವ ಶಾಲಾ ಕಟ್ಟಡದಲ್ಲಿ ಈಗಲೂ ಕೂಡ ಇಲ್ಲ ಅಥವಾ ಕಡಿಮೆ ಸಂಖ್ಯೆಯಲ್ಲಿದೆ, ಮಕ್ಕಳಿಗೆ ಅನುಗುಣವಾಗಿ ಇಲ್ಲ, ನೀವು ಪ್ರಸ್ತಾವನೆಯನ್ನ ಈ ಅವಧಿಯಲ್ಲಿ ಒಂದು ಸರ್ವೆ ಮಾಡಿ ಒಂದು ರಿಪೋರ್ಟ್ ಕೊಡಿ. ಅಲ್ಲಿ ಆ ಗ್ರಾಮ ಪಂಚಾಯಿತಿಯಲ್ಲಿ ನಾವು ಕ್ರಿಯಾ ಯೋಜನೆಯನ್ನ ತಯಾರು ಮಾಡಿ ನಾವು ಅದನ್ನ ಕಟ್ಟಲಿಕ್ಕೆ ಹಂತ ಹಂತವಾಗಿ ಕ್ರಮವನ್ನು ತೆಗೆದುಕೊಳ್ತೇವೆ. ಮತ್ತೆ ಬಜೆಟ್, ಮಾನ್ಯ ಮುಖ್ಯಮಂತ್ರಿಗಳ ಬಜೆಟ್ ಸ್ಪೀಚ್ನಲ್ಲೂ ಕೂಡ ಶಾಲಾ ಅಭಿವೃದ್ಧಿ ಕಾಂಪೊನೆಂಟ್ನಲ್ಲಿ ಈ ಒಂದು ಭಾಗವೂ ಕೂಡ ಸೇರಿದೆ ಅಂತ ಅನ್ನೋದು ಇಲ್ಲಿ ನೆನಪಿಸ್ಕೊಳ್ಬೇಕಾದಂಥದ್ದು. ಮತ್ತೆ ಪ್ರತಿ ತಿಂಗಳು ಕೂಡ ಅದನ್ನ ನಾವು ರಿವ್ಯೂ ಮಾಡ್ತಾ ಇರ್ತೇವೆ. ಇದ್ರ ಜೊತೆಗೆ ನಗರ ಪ್ರದೇಶದಲ್ಲಿ ಶಾಲೆಗಳಲ್ಲಿ ಶೌಚಾಲಯಗಳ ನಿರ್ಮಾಣ ಆಗ್ಬೇಕಂತ ಹೇಳಿದ್ರೆ ನಾವು ಇತರೆ ಅನುದಾನಗಳನ್ನ ಬಳಸ್ಕೊಂಡು, ಮನ್ರೇಗಾ ನಾವು ನಗರ ಪ್ರದೇಶದಲ್ಲಿ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ಇತರೆ ಅನುದಾನಗಳನ್ನ ಬಳಸ್ಕೊಂಡು ಅಲ್ಲಿ ನಿರ್ಮಾಣ ಮಾಡಲಿಕ್ಕೆ ಕೂಡ ಕ್ರಮ ಕೈಗೊಳ್ಳಲಾಗ್ತದೆ. ಸೊ ಈ ಅವಧಿಯಲ್ಲಿ ಕೂಡ ನೀವು ಒಂದು ಸರ್ವೆ ರೀತಿಯಲ್ಲಿ ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡಿದಲ್ಲಿ ನಾವು ಅಲ್ಲೂ ಕೂಡ 100% ಮಕ್ಕಳಿಗೆ ಅನುಕೂಲಗಳನ್ನ ನಾವು ಮಾಡ್ಕೊಳ್ಬಹುದು. ಹಾಗೇನೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಕೂಡ ಇಲ್ಲಿ ಇದ್ದೀರಿ. ಸೊ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರದ್ದು ಏನು, ಈಗ ನಾವು ಬಯಲು ಶೌಚಾಲಯ ಮಾಡೋದ್ರಿಂದ ಎಷ್ಟು ಅನಾನುಕೂಲ, ಅನಾರೋಗ್ಯಕರ ಆಗ್ತದೆ ಅನ್ನೋದು ನಿಮಗೆ ಗೊತ್ತಿದೆ. ಸಾಮಾಜಿಕ ಮತ್ತು ಸಾರ್ವಜನಿಕ ಆರೋಗ್ಯದ ದೃಷ್ಟಿಯಿಂದ ನೀವು ಎಲ್ಲರಲ್ಲೂ ಕೂಡ ಶೌಚಾಲಯವನ್ನು ಬಳಸಿ ಅಂತ ಅನ್ನೋದು ನಿಮ್ಮ ಆಶಾ ಕಾರ್ಯಕರ್ತರ ಮೂಲಕ ಜನರಿಗೆ ತಲುಪಿಸ್ತಾ ಇರ್ತೀರಿ. ಈ ಆಂದೋಲನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಅವರು ಪ್ರತಿ ಮನೆಗೂ ಕೂಡ ತೆರಳಿ ಶೌಚಾಲಯ ಬಳಕೆಯ ಬಗ್ಗೆ ಮತ್ತು ಶೌಚಾಲಯ ನಿರ್ಮಾಣಕ್ಕೆ ಇರುವಂತಹ ಸರ್ಕಾರದಿಂದ ಇರುವಂತಹ ಸೌಲಭ್ಯಗಳ ಬಗ್ಗೆ ಅವರಿಗೆ ಅರಿವನ್ನು ಮೂಡಿಸುವಂತಹ ಇದನ್ನ ಆಶಾ ಕಾರ್ಯಕರ್ತೆಯರು ಮತ್ತೆ ಅಂಗನವಾಡಿ ಕಾರ್ಯಕರ್ತೆಯರು ಕೂಡ ಮಾಡಬೇಕಾಗ್ತದೆ. ಸೊ ಮತ್ತೆ ಅದ್ರ ಜೊತೆಗೆ ಹೈಜಿನಿಕ್, ಹೇಗೆ ಕೈ ತೊಳಿಬೇಕು, ಹೇಗೆ ಶೌಚಾಲಯವನ್ನ ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಇಂಥ ಒಂದು ಅರಿವು ಮೂಡಿಸುವಂತಹ ಕಾರ್ಯಕ್ರಮವನ್ನ ಮಾಡಬೇಕಾಗ್ತದೆ. ನೀವು ತಾಲೂಕು ಮಟ್ಟದಲ್ಲಿ ಇಒ ಮತ್ತೆ ನಿಮ್ಮ ಹೆಲ್ತ್ ಸೆಂಟರ್ ಕೂಡ ನೀವು ಒಂದೊಂದು ಕಾರ್ಯಕ್ರಮವನ್ನ, ಅಭಿಯಾನವನ್ನ, ಉಪನ್ಯಾಸವನ್ನ ಅಥವಾ ಕಾಂಪಿಟೇಷನ್ ಅನ್ನ ಏರ್ಪಡಿಸಿ ನೀವು ಇದು ಒಂದು ಇದನ್ನ ಅರಿವನ್ನ ಮೂಡಿಸುವಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ನಾನು ಈ ಮೂಲಕ ಹೇಳ್ತೀನಿ.